ಹೌದಾ? ಈ ಕಾಲ್ ನಂದು.
ಓಯ್, ಆ ಕಾಲ್ ನಂದು ಕೊಡೆ.
ಈ ಕಾಲ್ ನಂದು.
ಈ ಕಾಲ್ ನಂದು.
ಯಾಕೆ ನನ್ನ ಕಾಲ್ ಯಾಕೆ ಕೊಡ್ದೆ?
ನಿನ್ ಕಾಲ್.
ನನ್ನ ಕಾಲ್ ಯಾಕೆ ಕೊಡ್ದೆ?
ಹಾಯ್, welcome to ನಮ್ಮ ವ್ಲಾಗ್ಸ್. ಇವತ್ತು ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮನೆಗೆ ಸ್ವಲ್ಪ ಗೆಸ್ಟ್ಗಳೆಲ್ಲ ಬರ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾವು ವಿಶೇಷವಾದಂಥ ಊಟನ ತಯಾರು ಮಾಡಿದ್ದೀವಿ. ಸೊ ಏನೇನು ಮಾಡಿದ್ದೀವಿ ಅಂತ ಹೇಳಿ ನೀವೇ ನೋಡ್ಬೋದು ಇಲ್ಲಿ. ಸೊ ಒಂದು ಮೂರು ಥರದ ಪಲ್ಯ ಮತ್ತು ಮಶ್ರೂಮ್ ಬಿರಿಯಾನಿ ಮಾಡಿದ್ವಿ, ಅನ್ನ ಮತ್ತು ಸಾಂಬಾರು. ಸೊ ಗೆಸ್ಟೆಲ್ಲ ಬಂದಿದ್ದಾರೆ. ಯಾರು ಅಂದರೆ ಅಕ್ಕ ಮತ್ತು ದೊಡ್ಡಮ್ಮ, ದೊಡ್ಡಮ್ಮಂದಿರು, ನಮ್ಮ ಅತ್ತೆ ಮತ್ತು ನನ್ನ ತಮ್ಮನ ಹೆಂಡ್ತಿ ಮತ್ತು ಅವ್ರ ಮಕ್ಕಳು. ಸೊ ಇಷ್ಟು ಜನನೂ ಕೂಡ ಬಂದಿದ್ದರು.
ನಂದಿನಿ ಅವರೇ, ಹಾಯ್ ಮಾಡಿ. ನಿಮ್ಮನ್ನು ಮಾತ್ರ ಝೂಮ್ ಹಾಕಿದೀವಿ, ಹಾಯ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನ್ ವೆಜ್ ಊಟಕ್ಕೂ ಮೊದಲೇ ಕುತ್ಕೋತಾಳೆ, ಇದಕ್ಕೂ ಫಸ್ಟೇ ಕುತ್ಕೋತಾಳೆ ಅವಳು.
ಅಕ್ಕ ಆಗ್ಬೇಕು ಇವಳು ನನಗೆ, ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತೀಯ ಅಂತ ಬೈತಾ ಇದ್ಲು. ಸೊ ಸ್ವಲ್ಪ ರೇಗ್ಸೋಣ ಅಂತ ಹೇಳಿ ಆ ಥರ ಮಾಡಿರೋದಷ್ಟೇ, ಬಟ್ ನಾನು ಅಕ್ಕ ಅಂತಲೇ ಕರೆಯೋದು. ಸೊ ಅದಾದಮೇಲೆ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ವಿ. ಏನು ಇವತ್ತು ವಿಶೇಷ ಅಂತಂದರೆ, ಸೊ ಏನೋ ಒಂದು ವಾಡಿಕೆ ಇದೆ ರೂರಲ್ ಏರಿಯಾ ಸೈಡಲ್ಲಿ, ಯಾರ್ಯಾರಿಗೆ ಅಣ್ಣ ತಮ್ಮಂದಿರಿದ್ದಾರೆ ಅವರ ವೈಫ್ಗೆ ಸೀರೆ ಉಡಿಸ್ಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ನನ್ನ ತಮ್ಮಂದಿರ ಹೆಂಡ್ತಿ ಮತ್ತು ನನ್ನ ಅಣ್ಣನ ಹೆಂಡ್ತಿಗೆ ಸೀರೆಯನ್ನು ತಂದಿದ್ದೆ. ನಮ್ಮಮ್ಮನೂ ಕೂಡ ಅವರ ಒಂದು ಅಣ್ಣಂದಿರ ಹೆಂಡ್ತಿಯರಿಗೆ ಸೀರೆನ ತಂದಿದ್ರು. ಜೊತೇಲಿ ಈಗ ರೇಗಿಸ್ತಾ ಇದ್ನಲ್ಲ ಅಕ್ಕ, ಅವಳು ಕೂಡ ಅವಳ ತಮ್ಮನ ಹೆಂಡ್ತಿ ಮತ್ತು ಅಣ್ಣನ ಹೆಂಡ್ತಿಗೆ ಸೀರೆ ತಂದಿದ್ಲು. ಸೊ ಒಬ್ಬೊಬ್ಬರು ಒಂದೊಂದು ದಿನ ಮಾಡೋ ಬದಲು ಎಲ್ಲರೂ ಒಟ್ಟಿಗೆ ಒಂದು ಕಡೆ ಗ್ಯಾದರ್ ಆಗಿ ಒಂದೇ ದಿನ ಮಾಡೋಣ ಅಂತ ಹೇಳಿ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ನಮ್ಮ ಮನೇಲೇ ಅರೇಂಜ್ ಮಾಡ್ಕೊಂಡಿದ್ವಿ. ಸೊ ಎಲ್ಲರೂ ಬಂದರು ಅಂದರೆ ಅವ್ರದ್ದೆಲ್ಲ ತುಂಬ ದೂರ ಊರಾಗಿರೋದ್ರಿಂದ ಬರೋದಕ್ಕೇ ಟೈಮ್ ತೊಗೊಳುತ್ತೆ. ಬಂದು ಅರಿಶಿನ ಕುಂಕುಮ ತಗೊಂಡು ಸೀರೆ ತೊಗೊಂಡು ಹೊರಟರು. ಸೊ ಆ ಒಂದು ಗ್ಯಾಪಲ್ಲಿ ಈ ಒಂದು ವೀಡಿಯೋಸನ್ನು ಮಾಡಿರೋಂಥದ್ದು. ಇದರಲ್ಲಿ ಇನ್ನೂ ಇಬ್ಬರು ಮಿಸ್ ಇದ್ದಾರೆ, ಅಕ್ಕನ ಮಕ್ಕಳು. ಸೊ ಅದರಲ್ಲಿ ಒಬ್ಳು ಸ್ಕೂಲಿಗೆ ಹೋಗಿದ್ಲು, ಅವಳಿಗಂತೂ ಜ್ಞಾನ ಎಲ್ಲ ಇಲ್ಲೇ ಇತ್ತು. ಸೊ ಸ್ಕೂಲಲ್ಲಿ ಅದೇನು ಪಾಠ ಕೇಳಿದ್ಲೋ ಇಲ್ವೋ ಗೊತ್ತಿಲ್ಲ. ಸೊ ಅವಳು ಕೂಡ ಮಿಸ್ ಮಾಡ್ಕೋತಿದ್ಲು, ಅವಳನ್ನ ನಾವು ಕೂಡ ಮಿಸ್ ಮಾಡ್ಕೋತಿದ್ವಿ. ಗೊತ್ತಲ್ಲ, ರೆಗ್ಯುಲರಾಗಿ ವೀಡಿಯೋದಲ್ಲಿ ಅವಳನ್ನ ನೋಡ್ತಾ ಇರ್ತೀರಾ. ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ವಿ.
ನೋಡಿ, ಇವಳು ಅರ್ಶಿನ ಕುಂಕುಮಕ್ಕೋಸ್ಕರ ಅಲ್ಲಿಂದ ಮದ್ದೂರಿಂದ ಬಂದಿದ್ದಾಳೆ ನಮ್ಮ ಅಕ್ಕ. ತುಂಬಾ ಒಳ್ಳೆಯವಳು, ತುಂಬಾ.
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾರೇ ಅರ್ಶಿನ ಕುಂಕುಮಕ್ಕೆ ಕರೆದ್ರೂ ನಾವು ಹೋಗಲ್ಲ ಅಂತ ಅನ್ನೋ ಹಾಗಿಲ್ಲ. ನಮ್ಮ ಕಡೆ ನಮ್ಮ ಕಡೆ ಅಂತಲ್ಲ, ಯಾವುದೇ ಮುತ್ತೈದೆ ಹೆಂಗಸಾದರೂ ಅಷ್ಟೇ, ಅರ್ಶಿನ ಕುಂಕುಮಕ್ಕೆ ಕರೆದಾಗ ಪ್ರೀತಿಯಿಂದ ಹೋಗ್ತಾರೆ. ಅದು ಎಷ್ಟು ದೂರ ಆದರೂ ಪರವಾಗಿಲ್ಲ. ಅವ್ರ ಮಕ್ಕಳಿಗೆ ಸ್ಕೂಲಿತ್ತು, ಅವರನ್ನು ಸ್ಕೂಲಿಗೆ ಬಿಟ್ಟು ಅವಳು ಇಲ್ಲಿಗೆ ಬಂದಿದ್ದಾಳೆ. ಸೊ ಮತ್ತೆ ರಿಟರ್ನ್ ಹೋಗಬೇಕಿತ್ತು. ಸೊ ಎಲ್ಲರೂ ಕೂಡ ಅವ್ರವ್ರು ತಂದಿದ್ದಂಥ ಸೀರೆಗಳನ್ನ ಗಿಫ್ಟ್ ಮಾಡಿದ್ವಿ. ಸೊ ನಾನು ನಿಮಗೆ ಸೀರೆದು ಕೂಡ ವೀಡಿಯೋಸನ್ನು ಶೇರ್ ಮಾಡಿದ್ದೀನಿ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತಿ ಸೀರೆಗಳೆಲ್ಲ ತೊಗೊಂಡು ಅವರು ಆದಷ್ಟು ಬೇಗ ಹೊರಟ್ಬಿಟ್ರು. ಸೊ ಯಾಕೆ ಅಂದರೆ ಅವ್ರಿಗೆ ಬಸ್ ಸಿಗಲ್ಲ, ತುಂಬ ದೂರದಿಂದ ಬಂದಿರೋದಲ್ವ, ಅವ್ರಿಗೆ ಬಸ್ಸಸ್ ಲೇಟ್ ಆಗುತ್ತೆ ಅಂತ ಹೇಳಿ ಹೊರಟ್ರು. ಸೊ ಅದಾದ ನಂತರ ಸೊ ನಾವೆಲ್ಲ ಏನೋ ವರ್ಕಲ್ಲಿ ಬ್ಯುಸಿ ಇದ್ದರೆ ಇಲ್ಲಿ ನೋಡ್ಬೋದು ನೀವು ವೇದಾಂತ್ ಮತ್ತು ವೇದಾಂತ್ ಫ್ರೆಂಡ್ಸು. ಸೊ ಅವರೇ ಅವ್ರ ವರ್ಕಲ್ಲಿ ಬ್ಯುಸಿ. ವರ್ಕ್ ಅಂದರೆ ಏನಿಲ್ಲ, ಫೋನ್ನ ಆರಾಮಾಗಿ ನೋಡ್ತಾ ಕೂತಿದ್ದಾರೆ. ನಾವು ಫುಲ್ ಒಳಗಡೆ ಬ್ಯುಸಿ ಇದ್ದರೆ ಇವರು ಫೋನ್ ಇಟ್ಕೊಂಡ್ಬಿಟ್ಟು ಏನೇನು ವೀಡಿಯೋಸ್ ಬರುತ್ತೆ ಅದೆಲ್ಲವನ್ನು ಆನ್ ಮಾಡಿಕೊಂಡು ಮೂರು ಜನ ಒಂದು ಕಡೆ ಕೂತ್ಕೊಂಡು ನೋಡ್ತಾ ಇದ್ರು. ಸೊ ಫೋನ್ ಈಗಿನ ಕಾಲದ ಮಕ್ಳಿಗಂತೂ ಫೋನ್ ಇದ್ದರೆ ಮುಗೀತು, ಬೇರೆ ಏನೂ ಅವಶ್ಯಕತೆನೇ ಇರಲ್ಲ ಅಷ್ಟು ಮಟ್ಟಕ್ಕೆ ಫೋನ್. ನನ್ನ ತಮ್ಮನ ಮಗ ಮತ್ತು ನನ್ನ ತಂಗಿ ಮಗಳಿದ್ದಾರೆ, ಅವ್ರು ಮೂರು ಜನನೂ ಒಟ್ಟಿಗೆ ಕೂತ್ಕೊಂಡು ನೋಡ್ತಾ ಇದ್ರು.
ಇರಪ್ಪ ಇರಪ್ಪ.
ಡೆವಿಲ್ ಮೂವಿಯನ್ನು ನೋಡ್ತಾ ಇದ್ದಾರೆ. ಸೊ ನಿನ್ನೆ ನಾವು ಫ್ಲವರ್ ಶೋಗೆ ಹೋಗಿದಾಗ ವೇದಾಂತಗೊಂದು ಏನೋ ಕೊಡಿಸಿದ್ವಿ, ಅದರಲ್ಲಿ ಅವನು ಒಡ್ಕೊಂಡು ಕಣ್ಣಿಗೆ ಏಟ್ ಮಾಡ್ಕೊಂಡಿದ್ದಾನೆ. ಸೊ ಆ ಏಟ್ ಆದಾಗ ತುಂಬ ಹೊತ್ತು ಅಳ್ತಿದ್ನಲ್ಲ, ಅವನನ್ನು ಸಮಾಧಾನ ಮಾಡೋಕ್ಕಂತ ಹೇಳಿ ರಕ್ಷಿ ಮತ್ತು ಅವನು ತುಂಬ ಹೊತ್ತು ಆಟ ಆಡಿದ್ರು. ಇಲ್ಲಿ ಲಡ್ಡುನು ನೋಡ್ಬೋದು, ಇವ್ರುಗಳ ಜೊತೆ ಸೇರಿಕೊಂಡು ಅವಳು ಕೂಡ ಕುಣಿತಾ ಇದ್ಲು ಲಡ್ಡುನು. ನೋಡಿ ಇಲ್ಲಿ
ಬಂದ್ಬಿಡಿ ಸುಮ್ಮನೆ. ಏ ಹೋಗಿ ಲಡ್ಡು ಆ ಕಡೆ. ಅವಳ್ದೇ ಇಷ್ಟು ಪ್ಯಾಸೇಜು ಲಡ್ಡುದೇನೆ.
ವೇದು ಅಂತೂ ಹೀಗೆ ವಿಂಡೋ ಮೇಲೆ ಹತ್ತೋದು, ಕಾಂಪೌಂಡ್ ಮೇಲೆ ಹತ್ತೋದು, ಲಡ್ಡು ಎತ್ಕೊಳ್ಳೋದು ಹೀಗೆಲ್ಲ ಮಾಡ್ತಾ ಇದ್ದ. ಸೊ ಅವಳಿದ್ರೆ ಅವನಿಗೆ ಏನೂ ಅವಶ್ಯಕತೆನೇ ಇರಲ್ಲ. ಫೋನು ಕೂಡ ಅಷ್ಟಾಗಿ ನೋಡಲ್ಲ ಲಡ್ಡು ಜೊತೆ ಆಟ ಆಡೋಕೆ ಬಿಟ್ಬಿಟ್ರೆ. ಸೊ ಸ್ವಲ್ಪ ನಾವೇ ಅವಾಯ್ಡ್ ಮಾಡ್ತೀವಿ. ಅವ್ನು ಹುಷಾರು ತಪ್ಪಾಗಿಂದ ಲಡ್ಡು ಜೊತೆ ಅಷ್ಟು ಆಟ ಆಡೋಕ್ಕೆ ಬಿಡ್ತಾ ಇಲ್ಲ ಅವನನ್ನು. ಬಟ್ ಈಗ ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ಅವನು ಅಮ್ಮ ಮನೇಲಿ ಇರೋದ್ರಿಂದ ಅವನಿಗೆ ಆಪ್ಷನ್ನೇ ಇಲ್ಲ, ಅವಳನ್ನೇ ಒಂದು ಆಟ ಸಾಮಾನು ಮಾಡ್ಕೊಬಿಟ್ಟಿದ್ದಾನೆ ಅವನು. ಸೊ ಅದಾದಮೇಲೆ ಇವರು ಜೂಟಾಟ ಆಡ್ತಾಯಿದ್ರು. ಎಷ್ಟು ಅಂತಂದರೆ ಟೆರಸ್ ಮೇಲೆಲ್ಲ ಹೋಗಿ ತುಂಬ ಜೋರಾಗಿ ಕಿರ್ಚಾಡ್ಕೊಂಡು ಜೂಟಾಟ ಆಡ್ತಾಯಿದ್ರು. ನೋಡ್ಬೋದು ನೀವಿಲ್ಲಿ. ನಮ್ಮ ಮನೆಯವ್ರು ಅವನನ್ನಂತೂ ತುಂಬ ಟಯರ್ಡ್ ಮಾಡಿದ್ದಾರೆ. ರಕ್ಷಿ ವೇದಾಂತ್ಗಿಂತ ಹೆಚ್ಚಾಗಿ ಮಗು ಥರ ಆಡ್ತಾಯಿದ್ದಾರೆ. ಎಷ್ಟು ಅಂದರೆ ಅವನ ಕೈಲಿ ಅವ್ರನ್ನ ಹಿಡಿಯೋಕ್ಕೆ ಆಗ್ತಾಯಿಲ್ಲ ಅಷ್ಟು ಮಟ್ಟಿಗೆ. ಕಾಂಪೌಂಡ್ ಆರೋದು, ಅಲ್ಲಿ ಇಲ್ಲಿ ಓಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ನಾನು ಹಿಂದೆ ವೀಡಿಯೋ ಮಾಡ್ಕೊಂಡು ನಾನು ಅವ್ರ ಜೊತೆಲೇ ಓಡಂಗಾಯಿತು.
ಕಮಾನ್ ಕಮಾನ್, ಯಾರು ಗೆಲ್ತೀರಾ ಅಂತ.
ಅಯ್ಯ, ಟಚ್ ಆಯ್ತು ಒಂಚೂರು. ಒಂಚೂರು ಟಚ್ ಆಯ್ತು.
ಹಿಡಿಯೋ ಮಾರಯ್ಯ ಬೇಗ. Come on Vedu, come on Vedu, come on come on Vedu. Yes, out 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 out.
ಇದು ಹೆಂಗೆ?
ಹಾಂ, ಇದಕ್ಕೆ ಹೋಗಿದಾಗ ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ಕೊಂಡಿದ್ದಾನೆ. ಇಲ್ಲಿ ನೋಡಿ ಈ ಕಡೆ. ಹ್ಞೂ, ಏನಾಯ್ತು ವೇದು ಅದು?
ಯಾವ್ದೋ ಒಂದು ಹಿಂಗ್ ಹೊಡಿಯಕ್ ಹೋಗಿ ಕಣ ಬೀಳ್ತು.
ಯಾರು ಹೊಡಿಯಕ್ಕೆ ಹೋಗಿ?
ನೀವೇ ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ನೋಡಿದ್ದೀರಾ, ವೇದು ಐದು ರೂಪಾಯಿನ ಆ್ಯಕ್ಟ್ ಮಾಡು ಅಂದರೆ ಹತ್ತು ರೂಪಾಯಿನ ಆ್ಯಕ್ಟ್ ಮಾಡ್ತಾನೆ. ಬರೀ ಕಣ್ಣೇನಾಯಿತು ಅಂತ ಕೇಳಿದ ತಕ್ಷಣ ಅವನೇ ತಲೆ ಸುತ್ತ ಬಂದು ಬಿದ್ದೋಗ್ಬಿಟ್ಟ. ಸೊ ನಾನು ಮಾತ್ರ ನಡ್ಕೊಂಡು ಹಿಡಿಬೇಕಂತೆ, ಅವನು ಓಡ್ತಾ ಇರ್ತಾನಂತೆ. ಸೊ ಅವನ ಜೊತೆ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ನಾನು ಹಿಡಿಯೋಕ್ಕಾಗಲೇ ಇಲ್ಲ ಕೊನೆಗೂ, ಯಾಕೆಂದರೆ ನನ್ನ ತಮ್ಮ ಬಂದುಬಿಟ್ಟ, ಅವನು ಅವ್ನ ರೂಮ್ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟ. ಸೊ ಹಿಡೀಲೇ ಇಲ್ಲ ನಾನು ಅವನನ್ನು, ಹಾಗೆ ಬಿಟ್ಟೆ. ಆಮೇಲೆ ಕೆಳಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಲಡ್ಡುನ, ಅಂದರೆ ಹೊರಗಡೆ ಬಂದುಬಿಟ್ಟಿದ್ಲು, ಅವಳನ್ನು ವಾಪಸ್ಸು ಒಳಗಡೆ ಹಾಕ್ಬಿಟ್ಟು, ಸೊ ಅವನಿಗೆ ಕಾಲು ತುಂಬ ನೋವ್ತಿತ್ತು ಅಂತ ಹೇಳಿ ಕಾಲು ಒತ್ತು ಅಂತ ಹೇಳ್ತಾ ಇದ್ದ.
ಒತ್ತಿದ್ದೀನಿ, ಈ ಕಾಲು ನಂದು, ಈ ಕಾಲು ಒತ್ತಿಲ್ಲ, ಈ ಕಾಲು ನಿಂದು.
ವೇದು ಹೆಂಗ್ ಗೊತ್ತದು?
ಹ್ಞೂ, ಏಯ್ ಬಿಡ, ಈ ಕಾಲು ನಂದು ಕಣ.
ಅಯ್ಯ, ಇರಪ್ಪ ಇರಪ್ಪ.
ಆ, ಈ ಕಾಲ್ ನಂದು.
ಈಗ ನೋಡಿ, ಈ ಈ ಕಾಲು ನಾನು ಒತ್ತಿದ್ದು ಅವಾಗ, ಈ ಕಾಲು ನಂದು. ಈ ಕಾಲು ತಗೋ, ಒತ್ತಿರ್ಲಿಲ್ಲ.
ವೇದು ಹೆಂಗೋ ಕುತ್ಕೊಳಕ್ಕಾಗುತ್ತೆ?
ಹಿಂಗ್ ತಿರ್ಕೊಂಬಂದು ಕೂತ್ಕೊ, ಒತ್ತಿರ್ಕೊಂಡು.
ಈ ಈ ಕಾಲ್ ನಂದು,
ಆಯ್ತು, ಈ ಕಾಲು ನಂದು.
ಈ ಕಾಲ್ ನನ್ ನಾನ್ ಹತ್ಬೇಕು ಕೊಡಿ.
ಏ, ಈ ಕಾಲು ನಂದು. ಒತ್ತು, ನಾವು ಒತ್ತದಕ್ಕೆ ಜಾಗ ಕೊಡಿ.
ಏನ್ ಕಟ?
ಯಾವ ಕಾಲು? ಹಾ, ಕೊಡ. ಅಯ್ಯೋ, ನಾನು ಒತ್ತಾ ಇದ್ದೀನಿ, ಈ ಕಾಲು ಕೊಡ. ಅಯ್ಯ ಕೊಡ.
ಏನ್ ನನ್ ಕಾಲ್ ಕೊಡು.
ಅದು ಈ ಕಾಲು ಇಟ್ಕೋ, ನಂಗೆ ಜಾಗ ಕೊಡು ಸ್ವಲ್ಪ ಒತ್ತಕ್ಕೆ.
ಏ ನನ್ಗೂ ಜಾಗ ಬೇಕು, ಕೊಡು.
ಅಯ್ಯೋ, ನಂಗೂ ಬೇಕು, ಜಾಗ ಕೊಡು. ಅಯ್ಯ, ನಾವು ಒತ್ತಲ್ಲ, ಆಮೇಲೆ ಕೊಡೋಕ್ಕಾಗ ಈ ಕಡೆ ಇಟ್ಕೊ.
ಇವನು ಚೆನ್ನಾಗಿ ಕುಣಿಯೋದು ಸಾಕು, ಆಮೇಲೆ ಸಂಜೆ ಆದಮೇಲೆ ಕಾಲು ನೋವು ಕಾಲು ನೋವು ಕಾಲು ಒತ್ತಿ ಅನ್ನೋದು ಸಾಕು ಅನಿಸುತ್ತೆ. ಸೊ ಇವ್ನು ದಿನ ಹೀಗೇನೆ, ಯಾವತ್ತೆಲ್ಲ ನಾವು ಚೆನ್ನಾಗಿ ಆಟ ಆಡಿಸ್ಬಿಡ್ತೀವಿ ಅವತ್ತೆಲ್ಲ ನಾವು ಅವನಿಗೆ ಕಾಲು ಮಸಾಜ್ ಮಾಡಬೇಕು ಅಥವಾ ಕಾಲು ಒತ್ತು ಕೊಡಬೇಕು. ನಾನಾದರೂ ಸರಿ, ರಕ್ಷೆ ಆದರೂ ಸರಿ, ಈ ಥರ ಅವನು ಅಟ್ಲೀಸ್ಟ್ ಆ ಥರ ಕಾಲು ಒಡೆದಾಗ್ಲಾದ್ರೂ ಒತ್ತೋದು ಬೇಡ ಅಂತಲೇ ಅಂದ್ಕೊಂಡ್ರೆ ಪದೇ ಪದೇ ಇಲ್ಲ ಇಲ್ಲ ಕಾಲು ನೋವ್ತಿದೆ ಕಾಲು ಒತ್ತಿ ಅಂತಲೇ ಹೇಳ್ತಿದ್ದ ಅವನು ವೇದಾಂತಂತೂ.
Dance lungi dance, ಏ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್, ಏ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್.
ಟೀ ಕುಡಿ.
ಸೊ ಈವ್ನಿಂಗ್ ಮನೆ ಹತ್ರನೇ ಇದ್ದಂಥ ಒಂದು ಕ್ಲಿನಿಕ್ಕಿಗೆ ಕರ್ಕೊಂಡೋಗಿ ಅವನನ್ನು ಚೆಕಪ್ ಮಾಡಿಸಿದ್ವಿ. ಸೊ ಡಾಕ್ಟರ್ ಏನು ಪ್ರಾಬ್ಲಮ್ ಇಲ್ಲ, ಒಂದು I drop ಕೊಡ್ತೀನಿ, I drop ಹಾಕಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಅವನನ್ನು ಕರ್ಕೊಂಡು I drop ಕೂಡ ತೊಗೊಂಡು ನಾವು ಮನೆಗೆ ಬಂದ್ವಿ. ಸೊ ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿರುತ್ತೆ. Please subscribe my channel. ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಅವ್ರು ಆಟ ಆಡ್ತಿದ್ದಾರೆ ಅಂದಾಗ ಸುಮ್ಮನೆ ಬಿಡೋದು ಬೇಡ. ಈಗ ಆ ಥರ ಆಟಿಕೆಗಳನ್ನ ಕೊಡಿಸಿ ಮುಂದೆ ನಾವೇ ಸಫರ್ ಮಾಡಬೇಕಾಗತ್ತೆ. ಸೊ ಅಂಥ ಆಟಿಕೆಗಳನ್ನ ಕೊಡ್ಸೋಕ್ಕೂ ಮುಂಚೆ ನಾವೇ ಯೋಚನೆ ಮಾಡಬೇಕು, ಅನ್ ನಿಜವಾಗ್ಲೂ ಯೋಚನೆ ಮಾಡಬೇಕು. So please subscribe my channel and thanks for watching my video. Video ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ.